Hi friends, welcome to Wandering Blooms. ಇವತ್ತಿನ ವಿಡಿಯೋ ಏನು ಅಂದರೆ, ಇವಾಗ ತುಂಬ ಮಳೆ ಬಂದೆಲ್ಲ ಹೋಯ್ತಲ್ವಾ, ನಾವು ಗಿಡಗಳಿಗೆ ನ್ಯೂಟ್ರಿಯೆಂಟ್ಸ್ ಕೊಡಬೇಕಾಗುತ್ತೆ. ಅದು ಅಲ್ಲದೆ ಏನು ಅಂದರೆ, ಇವಾಗ ಡ್ರ್ಯಾಗನ್ ಫ್ರೂಟು ಚೆನ್ನಾಗಿ ಹೂವು ಕಾಯಿ ಎಲ್ಲ ಬಿಡೋ ಟೈಮ್ ಇದು. ಅದಕ್ಕೆ ಏನು ಗೊತ್ತಾ, ಅದಕ್ಕೆ ಚೆನ್ನಾಗಿ ನ್ಯೂಟ್ರಿಯೆಂಟ್ಸ್ ಕೊಡಬೇಕು. ಅದಕ್ಕೆ ಮೊದಲು ನಾನು ಈ Liquid fertilizer ಒಂದು ಮಾಡಿ ತೋರಿಸ್ತೀನಿ ನಿಮಗೆ. ಅದಕ್ಕಿಂತ ಮೊದಲು ನಾನು ನಿಮಗೆ ಏನೇನು ಮಾಡಿದ್ನಲ್ಲ ಅದನ್ನು ಅಪ್ಡೇಟ್ ಕೊಡ್ತೀನಿ. ಫಸ್ಟ್ ಏನು ಗೊತ್ತಾ, ನೋಡಿ ಪಾಲಕ್ ಹಾಕಿತ್ತಲ್ಲ, ಪಾಲಕ್ಕೆಲ್ಲ ಬಿಟ್ಟಿದೆ. ನಾನು ಈ ಪಾಲಕನ್ನೆಲ್ಲ ಬಿಡಿಸ್ಕೊತೀನಿ. ಇಲ್ಲೊಂದಿದೆ ಮತ್ತು ಅಲ್ಲಿಂದೆ. ಮತ್ತು ಏನು ಗೊತ್ತಾ, ನಾನು ಏನು ಮಾಡ್ತೀನಿ ಅಂದರೆ ಪಾಲಕ್ನ ಈ ಥರ ಮಾಡ್ತೀನಿ ನಾನು, ಆಯಿತಾ. ಒಂದೊಂದು ಚಿಕ್ಕ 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 ಪಾಟುಗಳಲ್ಲೂ ಹಾಕ್ಕೊಂಬರ್ತೀನಿ. ಪಾಲಕ್ ಒಂದೊಂದು ಸಸಿ ಹಾಕ್ಕೊಂಬಂದರೆ ಚೆನ್ನಾಗಿ ಗುಂಪಾಗಿ ಚೆನ್ನಾಗಾಗುತ್ತೆ ಇದು, ಆಯಿತಾ. ಇವಾಗ ನಾನು ಇರೋ ಪಾಲಕ್ನ ಕಟ್ ಮಾಡ್ಕೊಂಬರ್ತೀನಿ. ಮತ್ತು ಇನ್ನೇನು ಗೊತ್ತಾ, ಗೋಂಗೂರ ಹಾಕಿತ್ತಲ್ಲ, ಗೋಂಗೂರ ಎಲ್ಲ ಚೆನ್ನಾಗಿ ಚಿಗುರಿದೆ ನೋಡಿ. ಗೋಂಗೂರ ನಾನು ಕಡ್ಡಿ ಹಾಕಿದ್ನಲ್ಲ ಲಾಸ್ಟ್ ವಿಡಿಯೋದಲ್ಲಿ ತೋರಿಸಿದ್ದೆ ನಿಮಗೆ. ನೋಡಿ, ಗೋಂಗೂರ ಎಲ್ಲ ಚಿಗುರ್ತಾ ಇದೆ, ಚೆನ್ನಾಗಿ ಚಿಗುರ್ತಾ ಇದೆ. ಇನ್ನು ಸುಮಾರು ಕಡೆ ಹಾಕಿದ್ದೀನಿ, ಅದೆಲ್ಲನೂ ಚಿಗುರ್ತಾ ಇದೆ, ಆಯಿತಾ. ಇವಾಗ ಪಾಲಕ್ನ ನಾನು ಕಟ್ ಮಾಡ್ಕೊಂಬರ್ತೀನಿ. ನಾನು ಸ್ವಲ್ಪ ಹಾರ್ವೆಸ್ಟ್ ಮಾಡ್ತೀನಿ. ಈ ಪಾಲಕ್ ಚೆನ್ನಾಗಿ ಬೆಳ್ಕೊಳ್ಳುತ್ತೆ. ನಾನು ಇದರಲ್ಲಿ ಜೊತೆಗೆ ಹಾಕಿದ್ದೆ, ನಾನು ಬಾಳೆ ಗಿಡ ಇತ್ತಲ್ಲ ಅದ್ರ ಜೊತೆಗೆ ಹಾಕಿದ್ದೆ. ನಾವು ಕಟ್ ಮಾಡಿದ್ರೆ ಚೆನ್ನಾಗಿ ಬೆಳ್ಕೊಳ್ಳುತ್ತೆ ಮತ್ತೆ ಅದು. ನಾನು ಇದು ಒಂದೊಂದೇ ಸಸಿ ತೆಗೆದು ಬೇರೆ ಪಾಟಲ್ಲಿ, ಸಣ್ಣ ಸಣ್ಣ ಪಾಟಲ್ಲೂ ಹಾಕ್ತೀನಿ, ಚೆನ್ನಾಗಿ ಬೆಳೆಯುತ್ತೆ ಅವಾಗ ಅದು. ನೋಡಿ, ಮನೆಯಲ್ಲೇ ಬೆಳೆದಿದ್ದ ಪಾಲಕ್ಕು ಎಷ್ಟು ಚೆನ್ನಾಗಿರುತ್ತೆ ಅಂತ. ಇದು ಕಟ್ ಮಾಡಿದ ತಕ್ಷಣ ಮತ್ತೆ ಚೆನ್ನಾಗಿ ಅದು ಬೆಳ್ಕೊಳ್ಳುತ್ತೆ. ಆದರೆ ನಾನು ಇದರಿಂದ ತೆಗೆದು ಬೇರೆ ಸಣ್ಣ ಸಣ್ಣ ಪಾಟಲ್ಲಿ ಹಾಕ್ತೀನಿ, ಅದು ಚೆನ್ನಾಗಿ ಬೆಳ್ಕೊಳ್ಳುತ್ತೆ ಅವಾಗ. ನಾನೊಂದು 2 ಬೀಜ ಎಕ್ಸ್ಟ್ರಾ ಇತ್ತು, ಅದನ್ನು ತಂದು ಇಲ್ಲಿ ಹಾಕಿದ್ದೆ ಬಾಳೆ ಗಿಡದಲ್ಲೇ, ಅದು ಚೆನ್ನಾಗಿ ಬೆಳೆದಿದೆ. ಇದಿಷ್ಟು ಇಲ್ಲಿ ಸಿಕ್ತು, ಅಲ್ಲಿ ಮುಂದೆ ಇದೆ, ಇನ್ನೂ ಇದೆ. ಇಲ್ಲಿ ಬನ್ನಿ, ನಿಮ್ಗೆ ತೋರಿಸಿದ್ದೆ ಲಾಸ್ಟ್ ಟೈಮು ಮಳೆ ಬಂದು ಎಷ್ಟೊಂದೆಲ್ಲ ಹಾಳಾಗಿದೆ ಅಂತ. ಅಂದರೆ ಸ್ವಲ್ಪ ಬಂದಿದೆ. ನಾನು ಇದನ್ನು ಇವಾಗ ಸ್ವಲ್ಪ ಹಾರ್ವೆಸ್ಟ್ ಮಾಡ್ತೀನಿ. ಅದು ಕಟ್ ಮಾಡ್ತಾಯಿದ್ರೆ ಇನ್ನೂ ಚೆನ್ನಾಗಿ ಬೆಳ್ಕೊಳ್ಳುತ್ತೆ ಇದು. ಒಂದು 3-4 ಸಲ ಉಪಯೋಗಿಸ್ಕೋಬೋದು.
ಎಲ್ಲರೂ ಈಸಿಯಾಗಿ ಬೆಳೆಸ್ಕೋಬೋದು. ಸೊಪ್ಪುಗಳೆಲ್ಲನೂ ತುಂಬಾ ಈಸಿಯಾಗಿ ಬೆಳೆಸ್ಬೋದು ಎಲ್ಲರೂ. ಪಾಲಕ್ಕು ಅಷ್ಟೇ, ಅದು ಬೀಜ ಮತ್ತೆ ನಾವೇ ಬೀಜ ಮಾಡ್ಕೋಬೋದು. ನಾವು ಒಂದು 2-3 ಸಸಿನ ಹಾಗೆ ಇಟ್ಬಿಟ್ರೆ ಅದೇ ಬೀಜ ಆಗುತ್ತೆ. ಅದು ಬಲ್ತ್ಬಿಟ್ಟು ಬೀಜ ಆಗುತ್ತೆ ಅದು. ಇದರಲ್ಲಿ ಪಾಲಕ್ ಪನ್ನೀರ್ ಮಾಡಿದ್ರೆ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಾಗಿರುತ್ತೆ. ನಾನು ಪಾಲಕ್ಕು ತಂದಿಟ್ಕೊಂಡಿದ್ದೀನಿ, ಇದು ಪನ್ನೀರು ತಂದಿಟ್ಕೊಂಡಿದ್ದೀನಿ. ನಾಳೆ ಅಥವಾ ನಾಳಿದ್ದು ಮಾಡ್ತೀನಿ, ಪಾಲಕ್ ಪನ್ನೀರ್ ಮಾಡ್ತೀನಿ. ನೋಡಿ, ಇಷ್ಟು ಪಾಲಕ್ ಸಿಕ್ತು ನನಗೆ, ಬೇಕಾದಷ್ಟು ಸಿಕ್ತು. ನೋಡಿ ಎಷ್ಟು ಸಿಕ್ಕಿದೆ ನೋಡಿ ಪಾಲಕ್. ಆಯಿತಾ? ಇನ್ನೊಂಚೂರು ಏನಾದರೂ ಹಾರ್ವೆಸ್ಟ್ ಇದ್ದರೆ ಮಾಡೋಣ. ಚೂರು ಬದನೆಕಾಯಿ ಇರ್ಬೋದು. ಮೆಣಸಿನ್ಕಾಯಿ ನನಗೇನು ಬೇಡ, ನಿನ್ನೆ ತಾನೇ ನಾನು ಹಾರ್ವೆಸ್ಟ್ ಮಾಡಿದ್ದೀನಿ. ಮೆಣಸಿನ್ಕಾಯಿ ಬೇಡ, ಚೂರು ಬದನೆಕಾಯಿ ಹಾರ್ವೆಸ್ಟ್ ಮಾಡ್ಕೊಂಡು ಬರ್ಬೋದು. ಇಲ್ಲೊಂದು ಬದನೆಕಾಯಿ, ಬೆಳಗ್ಗೆನೂ ಒಂದು 5-6 ಬದನೆಕಾಯಿ ಬಿಡಿಸ್ಕೊಂಡು ಹೋಗಿದ್ದೆ. ನಂಗೆ ಬೇಕಾದಾಗ ಅವಾಗವಾಗ ಬಂದು ಬಿಡಿಸ್ಕೊಂಡು ಹೋಗ್ತಾ ಇರ್ತೀನಿ ಬದನೆಕಾಯಿ. ಇದು ಮಳೆ ಬಂದು ಹೋಗಿದೆಯಲ್ಲ, ಚೆನ್ನಾಗಿ ನ್ಯೂಟ್ರಿಯೆಂಟ್ಸ್ ಕೊಡಬೇಕು ಇವಾಗ, ಕೊಟ್ಟರೆ ಚೆನ್ನಾಗಿ ಬೆಳೆಯುತ್ತೆ. ಅಲ್ಲಿ ಮೆಣಸಿನ್ಕಾಯಿ ಇದೆ, ನಂಗೆ ಬೇಡ. ಆದರೆ ಮೆಣಸಿನ್ಕಾಯಿ ಇದೆ, ಬೇಕಾದಷ್ಟಿದೆ, ನಂಗೆ ಬೇಡ. ಆದರೆ ಇವಾಗ ಬೇಡ, ಹಾರ್ವೆಸ್ಟ್ ಮಾಡಲ್ಲ. ಇಲ್ಲೂ ಆಗಿದೆ ನೋಡಿ, ಗೋಂಗೂರ ಇಲ್ಲೂ ಹಾಕಿದೆ. ಟೊಮೆಟೊ ಸಸಿಗಳು ಚೆನ್ನಾಗಾಗಿದೆ ಆಯಿತಾ. ನಾನು ಒಂದು 10 ಗಿಡ ಹಾಕಿದ್ದೀನಿ, ಚೆನ್ನಾಗಿ ಬರ್ತಾ ಇದೆ. ಮತ್ತು ನಾನು ಇದು ಚೆಂಡು ಹೂವು ಬರುತ್ತಲ್ವ, ದಪ್ಪದ್ದು ತಂದಿದ್ದೀನಿ, ಒಂದು 15 ಗಿಡ ಅಷ್ಟು ತಂದು ಎಲ್ಲ ಕಡೆ ಹಾಕಿದ್ದೀನಿ, ಅದು ಚೆನ್ನಾಗಿ ಬರ್ತಾ ಇದೆ. ಮತ್ತು ಅಲ್ಲಿ ನೋಡಿ, ಅಲ್ಲಿ ಟೊಮೆಟೊ ಸಸಿ ಇದೆ, ಅದು ಚೆನ್ನಾಗಿ ಬರ್ತಾ ಇದೆ. ನಿಮಗೆ ಅವತ್ತು ತೋರಿಸಿದ್ದೆ, ಇದರಲ್ಲಿ ಗಿಡ ಚೆನ್ನಾಗಾಗಿದೆ, ಆದರೆ ತುಂಬ ಇರುವೆ ಇದೆ, ಮಿಲಿಬಗ್ಸ್ ಇರ್ಬೋದು ಅಂತ. ನಾನು ಏನು ಮಾಡಿದೆ ಅಂದರೆ, ನಿಮ್ಗೆ ಹೇಳಿದ್ದೆ, ಒಂದು ವಿಡಿಯೋ ಮಾಡಿದ್ದೀನಲ್ವಾ ನೋಡಿ, ಒಂದು ಇರುವೆ ಇಲ್ಲ ಇವಾಗ. ಝೂಮ್ ಮಾಡಿ, ಒಂದು ಇರುವೆ ಇಲ್ಲ ನೋಡಿ. ಏನಕ್ಕೆ ಅಂದರೆ ನಾನು ಇದು ಯಾವುದು ಸಿನಾಮನ್ನು ಮತ್ತು ಅರಿಶಿಣದ ಪುಡಿ ಮಾಡಿ ಮತ್ತು ಅದನ್ನು ಸ್ವಲ್ಪ ಸ್ಪ್ರೇನೂ ಮಾಡಿದ್ದೆ ಆಯಿತಾ. ಅದರಿಂದ ನೋಡಿ ಒಂದು ಇರುವೆನೂ ಇಲ್ಲ, ಇವಾಗ ಚೆನ್ನಾಗಿ ಬೆಳ್ಕೊಳ್ಳುತ್ತೆ. ಇದಕ್ಕೊಂದು ಸ್ವಲ್ಪ ನ್ಯೂಟ್ರಿಯೆಂಟ್ಸ್ ಕೊಟ್ಟರೆ ಚೆನ್ನಾಗಿ ಬೆಳೆಯುತ್ತೆ. ಇದು ಯಾವ ಥರದ್ದು ಅಂದರೆ ದಪ್ಪ ಮೆಣಸಿನ್ಕಾಯಿ ಬರುತ್ತಲ್ವಾ, ನಾನು ಯಾವ ಥರ ದಪ್ಪ ಯಾವ ಥರ ಮೆಣಸಿನ್ಕಾಯಿ ಅಂದ್ಕೊತಾ ಇದ್ದೆ. ದಪ್ಪ ಮೆಣಸಿನ್ಕಾಯಿ ಒಂದೆರಡು ಬಿಟ್ಟಿದೆ ಆಗಲೇ, ಇಲ್ಲೆಲ್ಲೋ ಇದೆ. ಗುಂಡಿಗೆ ಬರುತ್ತಲ್ಲ ಮೆಣಸಿನ್ಕಾಯಿ, ಆ ಥರದ್ದಿದು, ಅದು ವೆರೈಟಿ ಇದು ಚೆನ್ನಾಗಿ ಬರುತ್ತೆ. ಇದು ಖಾರ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ ಇದು ಗುಂಡು ಮೆಣಸಿನ್ಕಾಯಿ ಗಿಡ. ಇಲ್ಲಿದೆ ನೋಡಿ, ಇಲ್ಲಿದೆ ನೋಡಿ, ಇಲ್ಲಿದೆ ನೋಡಿ ಗುಂಡು ಮೆಣಸಿನ್ಕಾಯಿ ಗಿಡ ಇದು. ಇನ್ನು ಹೂವು ಎಲ್ಲ ಚೆನ್ನಾಗಿ ಬಿಡುತ್ತೆ. ಇನ್ನು ಇವಾಗ ಮಿಲಿ ಬಗ್ಸ್ ಎಲ್ಲ ಹೊಟ್ಟೋಯ್ತು, ಒಂದು ಮಿಲಿ ಬಗ್ಸು ಇಲ್ಲ ಇವಾಗ, ಎಲ್ಲ ಕ್ಲಿಯರ್ ಆಯಿತು. ಇವಾಗ ಚೆನ್ನಾಗಿ ಬೆಳ್ಕೊಳ್ಳುತ್ತೆ ಅದು. ಇಲ್ಲಿ ಬದನೆಕಾಯಿ ಇದೆ, ಬದನೆಕಾಯಿ ಹಾರ್ವೆಸ್ಟ್ ನೋಡಿ. ಮಳೆ ತುಂಬ ಮಳೆ ಬಂತಲ್ವಾ, ಕಂಟಿನ್ಯೂಸ್ ಆಗಿ ಮಳೆ ಬಂತಲ್ವಾ, ನೋಡಿ ಹೇಗಾಗಿದೆ. ಇದಕ್ಕೆ ಏನಾದರೂ ನಾನು ಪೆಸ್ಟಿಸೈಡ್ ಹಾಕಬೇಕು ಇವಾಗ. ಅದಕ್ಕೆ ಶಕ್ತಿ ಎಲ್ಲ ಹೊರಟೋಗಿರುತ್ತೆ ಇವಾಗ. ಕಂಟಿನ್ಯೂಸ್ ಅಂದರೆ ಮಳೆ ಬೇಕು, ಕಂಟಿನ್ಯೂಸ್ ಆಗಿ ಮಳೆ ಬಿದ್ದರೂ ಕೂಡ ಅದರಲ್ಲಿರೋ ನ್ಯೂಟ್ರಿಯೆಂಟ್ಸ್ ಎಲ್ಲ ಹೊರಟೋಗುತ್ತಲ್ವಾ, ಅದಕ್ಕೆ ಆ ಶಕ್ತಿ ಏನೂ ಇರಲ್ಲ. ಏನಾದರೂ ಅಟ್ಯಾಕ್ ಇನ್ಸೆಕ್ಟ್ಸ್ ಬಂದೇ ಬರುತ್ತೆ. ನೋಡಿ ಎಷ್ಟಿದಾಗಿದೆ. ನಾನು ಇದಕ್ಕೆ ಅಂತ ಏನಾದರೂ ಮಾಡ್ತೀನಿ, ತೋರಿಸ್ತೀನಿ ನಿಮಗೆ. ಡಬ್ಬಲ್ ಇದು ಬದನೆಕಾಯಿ. ನನಗೆ ದಿನ ಬಿಟ್ಟು ದಿನ ಇಷ್ಟು ಮೆಣಸಿ ಬದನೆಕಾಯಿ ಸಿಗ್ತಾನೆ ಇದೆ. ಇನ್ನು ಪಾಪ ಗಿಡಗಳಾದರೂ ಕೂಡ ಸ್ವಲ್ಪ ಹಾಳಾಗಿದೆ. ಫಸ್ಟು ನಾನು ಏನಾದರೂ ನೀವು ಕೊಡಬೇಕು, ಪೆಸ್ಟಿಸೈಡ್ ಕೊಟ್ಬಿಟ್ಟು ನ್ಯೂಟ್ರಿಯೆಂಟ್ಸ್ ಕೊಡಬೇಕು. ನ್ಯೂಟ್ರಿಯೆಂಟ್ಸ್ ಅಂದರೆ ನಾನು ಗೋಟ್ ಮೆನ್ಯೂರ್ ತಂದಿದ್ದೀನಿ, ಆ ಗೋಟ್ ಮೆನ್ಯೂರ್ ಹಾಕ್ತೀನಿ. ಗೋಟ್ ಮೆನ್ಯೂರು ಅಥವಾ ಕೌ ಮೆನ್ಯೂರು ಅಥವಾ ವರ್ಮಿ ಕಂಪೋಸ್ಟ್ ಆ ಥರದ್ದು ಏನಾದರೂ ಹಾಕಬೇಕು.
ಕೆಳಗಡೆ ಇದೆ, ಕೆಳಗಡೆ, ಅಲ್ಲೇ ಅಲ್ಲೇ, ಅಲ್ಲ ಅಲ್ಲೇ ಅಲ್ಲೇ ಆ ಕಡೆ.
ವಿಡಿಯೋ ಕಡೆ ಮಾಡ್ತಾ ಇದ್ರೆ ಅದು ಎಲ್ಲೆಲ್ಲೋ ಹೊರಟೋಗುತ್ತೆ, ನಾನು ಎಲ್ಲೆಲ್ಲೋ. ಇಲ್ಲಿ ನೋಡಿ, ಅವತ್ತು ತೋರಿಸಿದ್ನಲ್ಲ ಬೀಜಕ್ಕೆ ಅಂತ ಇಟ್ಟಿದ್ದು, ಎಷ್ಟು ದಪ್ಪ ಆಗಿದೆ ನೋಡಿ, ಎಷ್ಟು ದಪ್ಪ ನೋಡಿ, ನನ್ನ ಕೈ ಫುಲ್ ಆಗಿದೆ ಇದು, ಎಷ್ಟು ದಪ್ಪ ಇದೆ ಇದು. ಇಲ್ಲಿ ಮೂರಿದೆ. ನಂಗೆ ದಿನ ಬಿಟ್ಟು ದಿನ ಇಷ್ಟು ಬದನೆಕಾಯಿ ಸಿಗ್ತಾನೆ ಇರುತ್ತೆ. ಇನ್ನು ಹೂವು ಇದೆ. ಇವಾಗ ಒಂದು ಸ್ವಲ್ಪ ನ್ಯೂಟ್ರಿಯೆಂಟ್ ಕೊಡಿಸು, ಪೆಸ್ಟಿಸೈಡ್ ಏನಾದರೂ ಹಾಕಿದ್ರೆ ಚೆನ್ನಾಗಿ ಬೆಳ್ಕೊಳ್ಳುತ್ತೆ. ಇಲ್ಲೊಂದಿದೆ, ಇಲ್ಲೊಂದಿದೆ. ಇದರಲ್ಲಿಷ್ಟು ಇನ್ನು ಚಿಕ್ಕ ಚಿಕ್ಕದಿದೆ ಇದರಲ್ಲಿ. ಇದರಲ್ಲಿ ತುಂಬ ಇದೆ, ಒಂದು 10-15 ಕಾಯಿ ಇದೆ ಚಿಕ್ಕ ಗಿಡದಲ್ಲೇ. ಅದು ನೆಕ್ಸ್ಟು ಹಾರ್ವೆಸ್ಟ್ ಇನ್ನೊಂದೆರಡು ದಿನಕ್ಕೆ ಹಾರ್ವೆಸ್ಟ್ ಬಂದ್ಬಿಡುತ್ತೆ ಅದು, ಆಯಿತಾ? ಇಲ್ಲಿ ಇಲ್ಲೊಂದೆರಡಿದೆ, ಇಲ್ಲೊಂದೆರಡಿದೆ. ಇದರಲ್ಲಿ ಇನ್ನೂ ಚಿಕ್ಕ ಚಿಕ್ಕದಿದೆ, ಆಯಿತಾ? ತುಂಬ ಇದೆ ಇದರಲ್ಲಿ ನೋಡಿ, ಎಷ್ಟೊಂದು ಕಾಯಿ ಇದೆ. ಹಿಂದೆ ಮುಂದೆ ಎಲ್ಲ ತುಂಬ ಕಾಯಿ ಇದೆ. ಇನ್ನು ಹೂವನು ತುಂಬ ಇದೆ, ಆಯಿತಾ? ಎಲ್ಲೋನೂ ಆಗಿದೆ ನೋಡಿ. ಯಾಕೆ ಗೊತ್ತಾ, ಇದಕ್ಕೆ ನ್ಯೂಟ್ರಿಯೆಂಟ್ಸ್ ಇಲ್ಲ ಪಾಪ. ಅದಕ್ಕೆ ಇದಕ್ಕೆ ಫಸ್ಟ್ ಏನಾದ್ರು ಪೆಸ್ಟಿಸೈಡ್ ಏನಾದರೂ ಹಾಕ್ಬಿಟ್ಟು ನ್ಯೂಟ್ರಿಯೆಂಟ್ಸ್ ಏನಾದರೂ ಕೊಡಬೇಕು ಅದಕ್ಕೆ. ಇದರಲ್ಲಿದೆ. ಇದಂತೂ ಬದನೆಕಾಯಿ ತುಂಬ ಚೆನ್ನಾಗಿರುತ್ತೆ.
ಇದರಲ್ಲಿ ಇನ್ನೂ ಚಿಕ್ಕ ಚಿಕ್ಕ ಕಾಯಿಗಳು ತುಂಬ ಇದೆ, ಚಿಕ್ಕ ಚಿಕ್ಕ ಕಾಯಿ ತುಂಬ ಇದೆ ನೋಡಿ ಇನ್ನು. ಅದು ಇನ್ನೊಂದು 2 ದಿನಕ್ಕಾಗುತ್ತೆ. ಇದಿಷ್ಟ ಆಯಿತು. ನಂಗೆ ಕರಿಬೇವು ಆಯ್ತು, ಕಿತ್ಕೊಂಡಿದ್ದೀನಿ, ಬೇಡ. ಮೆಣಸಿನ್ಕಾಯಿ ಎಲ್ಲ ಬೇಡ, ಸಾಕು. ಅಲ್ಲಿ ಬನ್ನಿ ತೋರಿಸ್ತೀನಿ. ಆಫ್ ಮಾಡಿ ಮತ್ತೆ ಸ್ಟಾರ್ಟ್ ಮಾಡಿ. ಮೇನ್ ಇವತ್ತೇನಕ್ಕೆ ಗೊತ್ತಾ ಈ ಫರ್ಟಿಲೈಸರ್ ಮಾಡಿದ್ದು? ಇವಾಗ ಚೆನ್ನಾಗಿ ಡ್ರ್ಯಾಗನ್ ಫ್ರೂಟು ಹೂ ಬಿಡೋ ಟೈಮು ಮೇ ಜೂನಲ್ಲಿ, ಮೇ ಎಂಡ್ ಅಥವಾ ಜೂನ್ ಸ್ಟಾರ್ಟಿಂಗಲ್ಲಿ ಡ್ರ್ಯಾಗನ್ ಫ್ರೂಟಿಂದು ಹೂವು ಬಿಡುತ್ತೆ. ಈ ಟೈಮ್ ನಾವು ಅದಕ್ಕೆ ಚೆನ್ನಾಗಿ ಫರ್ಟಿಲೈಸರ್ ಕೊಡಬೇಕು. ಅಂದರೆ ಪೊಟ್ಯಾಷಿಯಮ್ ರಿಚ್ ಆಗಿರುವಂಥ ಫರ್ಟಿಲೈಸರ್ ಕೊಡಬೇಕು. ಇದು Zero cost, ಅಂದರೆ ನೀವು ಮನೆಯಲ್ಲಿ ಎತ್ತಿ ಬಿಸಾಕೋದಂತೂ ಕಸಕ್ಕೆ ಬಿಸಾಕುವಂಥ ವಸ್ತುಗಳು. ಆದ್ದರಿಂದ ನಾನು ಫರ್ಟಿಲೈಸರ್ ತುಂಬ ಪೊಟ್ಯಾಷಿಯಮ್ ಇರುತ್ತೆ ಇದರಲ್ಲಿ. ಇದು ಹಾಕಿದ ಮೇಲೆ ತುಂಬ ಚೆನ್ನಾಗಿ ಹೂವು ಬಿಡುತ್ತೆ. ಅದ್ರ ಜೊತೆಗೆ ಏನು ಮಾಡಬೇಕು ಗೊತ್ತಾ, ನಾವು ಇದು ಯಾವುದೋ ಸಾಲಿಡ್ ಆಗಿರೋದು ಫರ್ಟಿಲೈಸರು ಕೊಡಬೇಕು. ಯಾವುದು ಗೊತ್ತಾ, ಮೆನ್ಯೂರ್ ಯಾವುದಾದ್ರು ಗೋಟ್ ಮೆನ್ಯೂರು, ಶೀಪ್ ಮೆನ್ಯೂರು ಅಥವಾ ಕೌಡಂಗು ಅಥವಾ ವರ್ಮಿ ಕಂಪೋಸ್ಟ್ ಅದನ್ನು ಕೂಡ ಸ್ವಲ್ಪ ಕೊಡಬೇಕು. ಅದ್ರ ಜೊತೆಗೆ ಇದೊಂದು ಕೊಡಬೇಕು. ಇದು ಕೊಟ್ಟರೆ ಇದರಲ್ಲಿ ತುಂಬ ಪೊಟ್ಯಾಷಿಯಮ್ ಇರುತ್ತೆ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಪೊಟ್ಯಾಷಿಯಮ್ಮು. ಇದರಿಂದ ಹೂವು ಚೆನ್ನಾಗಿ ಬಿಡುತ್ತೆ ಡ್ರ್ಯಾಗನ್ ಫ್ರೂಟಲ್ಲಿ. ನಾನು ಡ್ರ್ಯಾಗನ್ ಫ್ರೂಟ್ ಹೆಂಗೆ ಬೆಳೆಸೋದು, ಹೆಂಗೆ ಮೇಂಟೈನ್ ಮಾಡೋದನ್ನೆಲ್ಲ ಒಂದು ವಿಡಿಯೋ ಮಾಡಿ ತೋರಿಸ್ತೀನಿ ನಿಮಗೆ. ನೋಡಿ, ಇದು ಈರುಳ್ಳಿ ಸಿಪ್ಪೆ. ನಾನು ಈರುಳ್ಳಿ ಸಿಪ್ಪೆ 3 ದಿನದ ಹಿಂದೆ ಹಾಕಿದ್ದೆ ನಾನು. ನಾನೇನು ಮಾಡ್ತೀನಿ ಅಂದರೆ ಈರುಳ್ಳಿ ಸಿಪ್ಪೆನ ಎಲ್ಲಾದರೂ ಈರುಳ್ಳಿ ಅಂಗಡಿಗಳಿರುತ್ತಲ್ವ, ಅಲ್ಲಿಂದ ತೊಗೊಂಬರ್ತೀನಿ. ಅವರು ಎತ್ತು ಬಿಸಾಕ್ಬಿಡ್ತಾರೆ ಅಷ್ಟೇ, ಕಸಕ್ಕೆ ಬಿಸಾಕ್ತಾರೆ. ಆದರೆ ಏನು ಗೊತ್ತಾ, ನಮಗಿದು ಗೋಲ್ಡ್ ಥರ, ನಮ್ಮ ಗಿಡಗಳಿಗೆ ಇದು ಗೋಲ್ಡ್ ಥರನೇ. ಎಷ್ಟು ಚೆನ್ನಾಗಿ ಹೂವು ಬಿಡುತ್ತೆ ಗೊತ್ತಾ. ಇದು ಹಾಕಿದ ಮೇಲೆ ಎಲ್ಲ ಗಿಡನೂ ತುಂಬ ಚೆನ್ನಾಗಿ ಹೂವು ಬಿಡುತ್ತೆ. ನೀವು ಅಷ್ಟೇ ಮನೇಲಿ ಏನಾದರೂ ಇದು ಈರುಳ್ಳಿ ಸಿಪ್ಪೆ ಅಥವಾ ಎಲ್ಲಾದರೂ ಅಂಗಡಿಗೆ ಹೋಗಿರ್ತೀರಲ್ವ, ಅಂಗಡಿಗೆ ಹೋಗಿದ್ದು ಒಂದು ಕವರಲ್ಲಿ ಒಂದು ಸ್ವಲ್ಪ ಈರುಳ್ಳಿ ಸಿಪ್ಪೆ ಅವರು ಸಪ್ರೇಟಾಗಿ ಇಟ್ಟಿರ್ತಾರೆ ಬಿಸಾಕಕ್ಕೆ ಅಂತ, ಅದನ್ನು ತೊಗೊಂಬಂದರೆ ಆಯಿತು. ಆಯಿತಾ, ಈ ಥರ ಫರ್ಟಿಲೈಸರ್ ಮಾಡಿ ಗಿಡಗಳು ಕೊಟ್ಟರೆ ತುಂಬ ಚೆನ್ನಾಗಿ ಹೂವು ಬಿಡುತ್ತೆ. ನೋಡಿ, ಇದು ನಾನು 4 ದಿನದ ಹಿಂದೆ ಇಟ್ಟಿದ್ದು, ಒಂದು 4 ದಿನ ಇಡಬೇಕಷ್ಟೆ. ನೀರಲ್ಲಿ ಚೆನ್ನಾಗಿ ನೆನೆಸಿಡ್ಬೇಕು. ಏನು ಬೇರೆ ಇನ್ನೇನು ಪ್ರಾಬ್ಲಮ್ ಇಲ್ಲ, ಆಯಿತಾ. ಇದೇನು ಜಾಸ್ತಿ ವಾಸನೆ ಬರೋ ಆ ಥರನೂ ಏನೂ ಇರೋದಿಲ್ಲ, ಆಯಿತಾ. ನೋಡಿ, ನಾನು ಇದನ್ನೆಲ್ಲ ಫಿಲ್ಟರ್ ಮಾಡಿಕೊಂಡೆ. ಫಿಲ್ಟರ್ ಮಾಡಿಕೊಂಡು ಏನು ಮಾಡಬೇಕು ಅಂದರೆ, ಫಿಲ್ಟರ್ ಮಾಡ್ಕೊಂಡಿದ್ದಾದಮೇಲೆ ಇದರಲ್ಲಿ ಒಂದು 10ರಿಂದ 12 ಲೀಟರ್ ಅಷ್ಟು ನೀರಿದೆ. ಇದಕ್ಕೆ ನಾನು ಒಂದು 10 ಲೀಟರ್ಗೆ ಒಂದು ಇದು ಲೀಟರಷ್ಟು, ಇದು 1 ಲೀಟ್ರ್ ಅಂತ ಇಟ್ಟರೆ 1 ಲೀಟ್ರಷ್ಟು ಹಾಕ್ಬೋದು. ಹಾಕ್ಬಿಟ್ಟು ನಾನು ಇನ್ನೊಂದು ಚೂರು ಹಾಕ್ತೀನಿ, ಯಾಕಂದರೆ ಇದು 10 ಲೀಟ್ರಿಗಿಂತ ಜಾಸ್ತಿ ಇದೆ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾನು ಫಸ್ಟ್ ಏನು ಮಾಡ್ತೀನಿ ಗೊತ್ತಾ, ಡ್ರ್ಯಾಗನ್ ಫ್ರೂಟ್ ಗಿಡಕ್ಕೆ ಕೊಡ್ತೀನಿ, ಆಯಿತಾ. ಡ್ರ್ಯಾಗನ್ ಫ್ರೂಟ್ ಗಿಡದಲ್ಲಿ ಚೆನ್ನಾಗಿ ಹೂವು ಬಿಡಬೇಕು ಇವಾಗ, ಆಯಿತಾ. ಚೆನ್ನಾಗಿ ಹೂವು ಬಿಡೋ ಟೈಮು. ನಾವು ಇವಾಗ ಚೆನ್ನಾಗಿ ಫರ್ಟಿಲೈಸರ್ ಕೊಟ್ಟರೆ ಚೆನ್ನಾಗಿ ಬಿಡುತ್ತೆ, ಎಲ್ಲ ಬಿಡುತ್ತೆ ಹೂವು ಕಾಯಿ. ಮತ್ತು ನಿಮಗೆ ಅದು ಅಪ್ಡೇಟ್ ತೋರಿಸ್ತೀನಿ ರೀ. ಇದು ಫಸ್ಟು ನಾನು ಡ್ರ್ಯಾಗನ್ ಫ್ರೂಟ್ಗೆ ಕೊಡ್ತೀನಿ ನೋಡಿ. ನಮ್ಮ ಮನೇಲಿ ಇವಾಗ ದೊಡ್ಡ ದೊಡ್ಡದು 2 ಡ್ರ್ಯಾಗನ್ ಫ್ರೂಟ್ ಇದೆ. ಆ ಚಿಕ್ಕ ಚಿಕ್ಕ ತುಂಬ ಸಸಿಗಳಿದೆ. ನೆಕ್ಸ್ಟ್ ಇಯರ್ ಅಷ್ಟು ಅದು ದೊಡ್ಡದಾಗುತ್ತೆ. ಅದನ್ನು ಹೆಂಗೆ ಬೆಳೆಸಬೇಕು, ಏನು ಮಾಡಬೇಕು ಅನ್ನೋದು ನಿಮ್ಗೆ ತೋರಿಸ್ಕೊಡ್ತೀನಿ, ಒಂದು ವಿಡಿಯೋ ಮಾಡ್ತೀನಿ ನೋಡಿ. ಇವಾಗ ಡ್ರ್ಯಾಗನ್ ಫ್ರೂಟ್ಗೆ ಚೆನ್ನಾಗಿ ಕೊಡ್ತೀನಿ ಇದನ್ನು.
ಇಲ್ಲಿದೆ ನಮ್ಮದು. ನಾನು ಸಣ್ಣ ಇದರಲ್ಲೇ ಹಾಕಿದ್ದೀನಿ, ದೊಡ್ಡ ಇದರಲ್ಲಿ ಪಾಟಲ್ಲಿ ಕೂಡ ಇಲ್ಲ, ಸಣ್ಣ ಪಾಟಲ್ಲೇ ಹಾಕಿದ್ದೀನಿ, ಸಿಮೆಂಟ್ ಪಾಟಲ್ಲಿ. ಇದಕ್ಕೆ ಚೆನ್ನಾಗಿ ಕೊಡ್ತೀನಿ ನೋಡಿ, 1 ಲೀಟ್ರಷ್ಟು ಇದಕ್ಕೆ ಡ್ರ್ಯಾಗನ್ ಫ್ರೂಟಿಗೆ ಕೊಟ್ಟೆ ನೋಡಿ. ಇವಾಗ ಇದು ಚೆನ್ನಾಗಿ ಹೂವು ಬಿಡುತ್ತೆ. ಈ ಥರ ಕೊಡ್ತಾ ಇದೆ ಫರ್ಟಿಲೈಸರ್ ಕೊಟ್ಟರೆ ಇವಾಗ ಚೆನ್ನಾಗಿ ಹೂವು ಬಿಡುತ್ತೆ. ಇನ್ನೊಂದು ಗಿಡ ಇದೆ, ಅದಕ್ಕೂ ಕೊಡ್ತೀನಿ. ಅದಾದಮೇಲೆ ಅಪ್ಡೇಟ್ ಏನು ಗೊತ್ತಾ, ಅಲ್ಲೊಂದು ಹೂವು ಬಿಟ್ಟಿದೆ ನೋಡಿ, ಅಲ್ಲೊಂದು ಹೂವು ಬಿಡ್ತಾ ಇದೆ. ಇರಿ, ಅಲ್ಲಿ ನೋಡಿ, ಅಲ್ಲಿ ಡ್ರ್ಯಾಗನ್ ಫ್ರೂಟ್ ಇದೆ, ಅಲ್ಲೊಂದು ಹೂವು ಬಿಟ್ಟಿದೆ ಆಯಿತಾ. ಈ ಕಡೆ ಕಾಯಿ ಆಗ್ತಾ ಇದೆ ನೋಡಿ, ತೋರಿಸ್ತೀನಿ ಬನ್ನಿ. ಹಾಂ, ಇಲ್ಲಿ ಎರಡು ಕಾಯಿ ಆಗ್ತಾ ಇದೆ, ಇನ್ನೂ ಹಣ್ಣಾಗಿಲ್ಲ ಅದು ದೊಡ್ಡದು. ಇವಾಗ ನೋಡಿ, ಈ ಥರ ಫರ್ಟಿಲೈಸರ್ ಎಲ್ಲ ಕೊಟ್ಟರೆ ಇವಾಗ ಚೆನ್ನಾಗಿ ದೊಡ್ಡದಾಗುತ್ತೆ. ನೋಡಿ, ಇಲ್ಲೊಂದು ಇದೆ ಅಲ್ವಾ, ಇದು ಇನ್ನೂ ಚಿಕ್ಕದಾಗಿದೆ ಅಲ್ವಾ, ದೊಡ್ಡದಾಗುತ್ತೆ ಅದು. ಅದಕ್ಕೆ ಚೆನ್ನಾಗಿ ಮೆನ್ಯೂರ್ ಕೊಟ್ಬಿಟ್ಟು ಈ ಥರ Liquid fertilizer ಪೊಟ್ಯಾಷಿಯಮ್, ಇದು ಈರುಳ್ಳಿ ಸಿಪ್ಪೆದು ಕೊಟ್ಟರೆ ಪೊಟ್ಯಾಷಿಯಮ್ ರುಚಿಯಾಗಿರುತ್ತೆ, ಅದು ಚೆನ್ನಾಗಿ ನಿಮ್ಗೆ ಹೂವು ಬಿಡುತ್ತೆ. ಇದಕ್ಕೆ ಮೆನ್ಯೂರು ಏನಾದರೂ ಕೊಟ್ಟರೆ ಚೆನ್ನಾಗಿ ದೊಡ್ಡದಾಗುತ್ತೆ. ಅದು ಕೊಡ್ತೀನಿ ನಾನು, ಮೆನ್ಯೂರು ಕೊಡ್ತೀನಿ ಇದಕ್ಕೆ. ನೋಡಿ ಇವತ್ತು, ಇಷ್ಟು ಹಾರ್ವೆಸ್ಟ್ ಮಾಡಿದೆ. ಪಾಲಕ್ ಇದೆ ನೋಡಿ, ಬೇಕಾದಷ್ಟು ಪಾಲಕ್ ಸಿಕ್ತು. ಇನ್ನು ಒಂದು ಅದನ್ನು ಬಿಟ್ಟು ಇಟ್ಟಿದ್ದೀನಿ ಆಯಿತಾ. ಬದನೆಕಾಯಿ 1 kgಗಿಂತ ಜಾಸ್ತಿನೇ ಇದೆ. ಬದನೆಕಾಯಿ ನೋಡಿ ಎಷ್ಟೊಂದು ಸಿಕ್ಕಿದೆ. ನಾನು ದಿನ ಬಿಟ್ಟು ದಿನ ಹಾರ್ವೆಸ್ಟ್ ಮಾಡ್ತಾನೆ ಇರ್ತೀನಿ, ಅದೇನು ವಿಡಿಯೋ ಮಾಡೋದಿಲ್ಲ. ನಾನು ಬೆಳಗ್ಗೆ ಕೂಡ ಸ್ವಲ್ಪ ಒಂದು 5-6 ಕಾಯಿ ಕಿತ್ಕೊಂಡು ಹೋಗಿದ್ದೆ ಮನೆಯಲ್ಲಿ ಉಪಯೋಗಿಸೋಕ್ಕೆ ಅಂತ. ಈ ಥರ ಸಿಗ್ತಾನೇ ಇರುತ್ತೆ ಆಯಿತಾ. ಇನ್ನು ಇದಿದೆ, ಹಾಗಲಕಾಯಿ ಇದೆ, ನಾನು ಸ್ವಲ್ಪ ಸಣ್ಣ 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 ಇದೆ, ಅದು ತೋರಿಸ್ಲಿಲ್ಲ. ಓಕೆ ಫ್ರೆಂಡ್ಸ್, ಇದು ಇವತ್ತಿಂದು ಹಾರ್ವೆಸ್ಟು. ಮತ್ತು ಇವತ್ತು ನಿಮಗೆ ಏನು ಫರ್ಟಿಲೈಸರ್ ಅಂತ ಹೇಳಿ ಅದನ್ನು ತೋರಿಸ್ತೀನಿ. ಓಕೆ ಫ್ರೆಂಡ್ಸ್, ನೀವು ಅಷ್ಟೇ ಇನ್ಮೇಲಿಂದ ಈರುಳ್ಳಿ ಸಿಪ್ಪೆ ಏನಾದರೂ ಮನೆಯಲ್ಲಿದ್ದರೆ ಬಿಸಾಕಲ್ಲ ಅನಿಸುತ್ತೆ, ನೀವು ಗಿಡಕ್ಕೆ ಉಪಯೋಗಿಸ್ತೀರಾ ಅನಿಸುತ್ತೆ. ಓಕೆ, ಗಿಡ ಬೆಳೆಸಿ, ಪರಿಸರನ ಉಳಿಸಿ. ನಮ್ಮ ತರಕಾರಿಗಳನ್ನ ನಾವು ಆದಷ್ಟು ನಮ್ಮ ಟೆರೆಸ್ ಗಾರ್ಡನೆಲ್ಲ ಎಲ್ಲಿ ಜಾಗ ಇದ್ದರೆ ಅಲ್ಲೇ ಬೆಳ್ಕೊಳ್ಳೋಕ್ಕೆ ನೋಡೋಣ ಆಯಿತಾ. ನಮ್ಮ ತರಕಾರಿಗಳನ್ನು ಅಂದರೆ ನಾವು ತಿನ್ನೋ ತರಕಾರಿ ಅಥವಾ ಹಣ್ಣನ್ನು ವಿಷಮುಕ್ತವಾಗಿ ತಿನ್ನೋಣ ಅಂತ. ಆದಷ್ಟು ನಾವು ಫುಲ್ಲು ಆಗೋದಿಲ್ಲ, ಒಂದು ವಾರಕ್ಕಾಗುವಷ್ಟು ಬೆಳೆಸೋದು ಕಷ್ಟ ಆಗುತ್ತೆ ಆಯಿತಾ. ಆದಷ್ಟು ತರಕಾರಿ ಸೊಪ್ಪುಗಳು ಬೆಳೆಸ್ಕೋಬೋದು, ಸಣ್ಣ ಸಣ್ಣ ತರಕಾರಿಗಳು ಬೆಳೆಸ್ಕೋಬೋದು. ಬೆಳೆಸ್ಕೊಂಡು ಕೆಮಿಕಲ್ ಫ್ರೀ ತರಕಾರಿಗಳು ಹಣ್ಣುಗಳನ್ನ ಆದಷ್ಟು ತಿನ್ನೋಕ್ಕೆ ಟ್ರೈ ಮಾಡೋಣ. Okay friends.